ನಾವು ಅದು ಈಗ ಮೊನ್ನೆ ಬಂದ ತಕ್ ತಕ್ಷಣವೇ ನಾವು ಅದನ್ನು ಡಿಸ್ಕಸ್ ಮಾಡಿ, ಈಗಲ್ಲ ಶಿವಕುಮಾರ್ ಇರುವಾಗಲೇ ನಾನು ಹೇಳಿದೆ ನೋಡಿ,
ಹಾಂ
ಹೋಗಬೇಕು, ರೋಡೆಲ್ಲ ರೀತಿ ಇದ್ದರೆ ತುಂಬ.
ಅದಕ್ಕೆ ಮೊನ್ನೆ ನಿರ್ದೇಶನ ಕೊಟ್ಟದ್ದು ಅಧ್ಯಕ್ಷರು. ಬ್ರೋಕನ್ ಸ್ಲಾಬ್ಸ್ ಇದೆ, ಅದು ಅದನ್ನೆಲ್ಲ ಸರಿಪಡಿಸೋದು.
ಮೊನ್ನೆ ನಾವೊಂದು
ಪುತ್ತೂರಲ್ಲಿ ಈಗ ನಾನು ಮೊನ್ನೆ ಹೇಳಿದೆ, ಪುತ್ತೂರಿನ ಪೇಟೆ ನಮಗೆ ಒಂದು ಚಂದ ಆಗ್ಬೇಕು. ನಾವು ಸಣ್ಣದಿರುವಾಗ ಸರ್ ಇದ್ದಾಗಿತ್ತು, ಅದಕ್ಕೆ ಒಂದು ಚೇಂಜಸ್ ಬೇಕು. ಮತ್ತೆ ಡಿವೈಡರ್ ಲೈಟ್ಸ್ ಎಲ್ಲ.
ಈಗ ಅವರು ರೆಡ್ಡಿ ಸರ್ ಇಲ್ಲಿ ಬೊಳ್ವಾರಲ್ಲಿ ಇದ್ದಾರೆ, ರೋಡೆಲ್ಲ ಚೆಕಿಂಗ್ ಮಾಡ್ತಾ ಇದ್ದಾರೆ ಅಂತೆ, ಪ್ಯಾಚ್ ವರ್ಕ್
ಹಾಂ ಹಾಂ ಹಾಂ
ಅವ್ರ ಹತ್ರ ಒಮ್ಮೆ ಡ್ರೈನೇಜಿನ ಸ್ಲ್ಯಾಬ್, ಫುಟ್ಪಾತ್ ಸ್ಲ್ಯಾಬ್ ಒಮ್ಮೆ ಚೆಕ್ ಮಾಡಲಿಕ್ಕೆ ಹೇಳಿ.
ಸರಿ.
ಮೊನ್ನೆ ನಾವು ಅಲ್ಲಿ ಒಂದು ಬೋರ್ಡ್ ಹಾಕಿಸಿದ್ವಿ.
ಹ್ಞೂ.
ಯಾಕೆಂದ್ರೆ ಸೀದಾ ಈಗ ನೋಡಿ ಹುಡುಗರ ಎಲ್ಲ ಮೊಬೈಲ್ ಮಾತನಾಡಿಕೊಂಡು ಹೋಗುದು,
ಮೊನ್ನೆ ಒಂದು ಹುಡುಗಿ ಬಿದ್ದು
ಹಾ,
ಎಲ್ಲಾದ್ರೂ ಬಿದ್ದರೆ ಹೋಯ್ತು, ತಲೆ ತಲೆ ಹೊಡೆಯುತ್ತದೆ.
ನೀ ಡ್ಯಾಮೇಜ್ ಒಂದು ಹುಡುಗಿಗೆ.
ಎಲ್ಲಿ ಸರ್?
ಅಲ್ಲಿ ದೀಪ ಗ್ಯಾರೇಜಿನ ಎದುರಲ್ಲಿ
ಸಚಿನ್ ಸಚಿನ್ ಎದುರು.
ಸಚಿನ್ ಆಯಿತು.
ಈಗ
ಅಲ್ಲಿ ಕಾನ್ವೆಂಟ್ ಉಂಟಲ್ಲ ಒಂದು ಸಿಸ್ಟರ್ಸ್ ಕಾನ್ವೆಂಟ್, ಅದನ್ನು ಅಪೋಸಿಟ್.
ಹಾಂ.
ಈಗ ನಿನ್ನೆ ಸ್ಲ್ಯಾಬ್ ಹಾಕಿದ್ದಾರೆ, ಅದಕ್ಕೆ ಯಾರು ಹಾಕಿದ್ದಾರೆ ಗೊತ್ತಿಲ್ಲ, ಸ್ಲ್ಯಾಬ್ ಅಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ.
ಅಲ್ಲ, ಅದು ಅವತ್ತೊಮ್ಮೆ ಎಸ್ಟಿಮೇಟ್ ಮಾಡಿ.
ಈಗ ನಾವು ನಿಜವಾಗಿ ಪುರಸಭೆಗೆ ಇನ್ಕಮಿಗೆ ಆನ್ಲೈನ್ ಅಲ್ಲಿ ನಾವು ಕಟ್ಲಿಕ್ಕೆ ಹೋದ್ರೆ ಅದು ಆಗುದೇ ಇಲ್ಲ. ನೀವು ಎರಡು ಸಲ ಇಲ್ಲಿಗೆ ಬರ್ಲೇಬೇಕು, ಮತ್ತೊಂದು ಸತಿ ಆನ್ಲೈನ್ ಅಂತೇಳಿ ಇರುವುದು ಯಾಕೆ?
ಹೌದೌದು
ನೀವೇ ಟ್ರೈ ಮಾಡಿ ಬೇಕಿದ್ರೆ ಒಂದು ಕಂಪ್ಯೂಟರ್ ಓಪನ್ ಮಾಡಿ
ಹೌದೌದು.
ಆ ಪೋರ್ಟಲ್ ಪರ್ಫೆಕ್ಟ್ ನೀವು ಅಪ್ಲೈ ನಿಮ್ಮದು ಲೋಡಿಂಗ್ ಮಾಡಿ ಕೊಟ್ಟರೆ ನೀವು ಎಲ್ಲ ಫೀಡ್ ಮಾಡಿದರೆ ಯಾವುದಾದ್ರು ಬೇಕಾದೆಲ್ಲ ಆ ಆರ್ಡರ್ಗೆ ಬಂದರೆ ನಾವು ನಾವು ಫೀಡ್ ಮಾಡ್ತೇವೆ, ಅದು ಅಕ್ಸೆಪ್ಟ್ ಆಗ್ತದೆ ಅದು.
ನೋಡಿ, ಅದರಲ್ಲಿ ಅದು ಇಲ್ವೇ ಇಲ್ಲ. ಅದರಲ್ಲಿ ಈಗಂತೂ ಪ್ರಾಪರ್ಟಿ I D ಎಲ್ಲ ಬಂದಿದೆ.
ಈ ಎಲ್ಲ
ಪ್ರಾಪರ್ಟಿ I D ಹಾಕಿತ್ತು, ನಮ್ಮ ಹೆಸರು ಹಾಕಿತ್ತು, ನಾವು ಇಮಿಡಿಯೇಟ್ ಪೇ ಮಾಡುವಾಗ ಮಾಡಿತ್ತು ಅಂತಲೇ ಆದ್ರೆ ಎಲ್ಲ ಮಾಡ್ತಾರೆ.
ಹೌದು
ಇದು ವಾಪಸ್ ಇಲ್ಲಿಗೆ ಬರಬೇಕು, ಇಲ್ಲಿ ಬಂದಾಗ ಮತ್ತೆ ವಾಪಸ್ ಡಿಲೇ ಆಗೋದು, ವಾಪಸ್ ಇನ್ನೊಂದು ಎರಡು ಸತಿ ಇಲ್ಲಿಗೆ ಬರಬೇಕು.
ಅದು ಸರ್ವೆ ಮಾಡಿದ ಉದ್ದೇಶ ಈಗ ನಮ್ಮಿಂದ ಆಗೋದು ಕೆಲಸ ಮಾತ್ರ ಅಲ್ಲ, ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತೆ ನಿಮ್ಮನ್ನು ಸೇರಿಸಿಕೊಂಡು ಮಾಡಿದ್ರೆ ಸಹ ಸಕ್ಸಸ್ ಆಗುದು.
ಹೌದು,
ಆದ ಕಾರಣ ನೀವು ಸಹ ಜವಾಬ್ದಾರಲ್ಲ ನಮ್ಮಾಗೆ ಅಲ್ಲ.
ಬರ್ತದೆ ಹೌದು, ಖಂಡಿತ ಅಲ್ಲ.
ಈಗ ಹೆಚ್ಚಾಗಿ ನಾರ್ಮಲ್ ಹೇಗಿರ್ತದೆ ಅದಂತ ಹೇಳಿದ್ರೆ, ಸಂಘ ಸಂಸ್ಥೆಗೆ ನಾವು ಒಟ್ಟಿಗೆ ಜೋಡಣೆ ಮಾಡದ ಕಾರಣ ಅದರ ವಿಷಯ ಗೊತ್ತಾಗುದಿಲ್ಲ. ಈಗ ನೀವು ನಮ್ಮೊಟ್ಟಿಗೆ ಬಂದಾಗ ಅದರ ಫ್ಯಾಕ್ಟ್ ಗೊತ್ತಾಗ್ತದೆ ಅಂತ. ಇಲ್ಲದ್ರೆ ಏನಾಗ್ತದೆ, ನೀವು ನಮ್ಮನ್ನು ದೂರವಾಗಿ ಆಗ್ತದೆ, ನಾವು ಅದನ್ನು ಸುಮ್ಮನೆ ರಿಸೀವ್ ಮಾಡುವಾಗೆ ಆಗ್ತದೆ. ಹಾಗೆ ನಿಮ್ಮ ಒಟ್ಟಿಗೆ ಸೇರಿಕೊಂಡು ಖಂಡಿತ ಕೆಲಸ ಮಾಡುವ ಅಲ್ಲ ಅಧ್ಯಕ್ಷರೇ?
ಈಗ ನಮಗೆ ಇನ್ನೊಂದು ಈಗ
ಪುತ್ತೂರು ನಗರಸಭೆ ನಾಗರಿಕರು.
ಹೌದು, ನಾಗರಿಕರು.
ಅಲ್ಲ, ಇನ್ನೊಂದು ಅಂದರೆ ಇದಕ್ಕೆ ಆರ್ಥಿಕ ಕ್ರೋಢೀಕರಣ ಸರಿಯಾಗಬೇಕು.
ನಾಗರಿಕ.
ಹೌದು.
ನಮ್ಮಲ್ಲಿ ಸರಿಯಾಗಿ ಕೆಲವರಿಗೆ ಗೊತ್ತಿಲ್ಲದೆ ಟ್ಯಾಕ್ಸ್ ಗೊತ್ತು ಗೊತ್ತು ಕೆಲವರು ಗೊತ್ತೇ ಇಲ್ಲ. ಕೆಲವರಿಗೆ ಇಲ್ಲಿ ಬರುವಾಗ ಕೆಲವು ಆಫೀಸ್ನಲ್ಲಿ ಅವರ ಮಾತಿನ ಸ್ಟೈಲಲ್ಲಿ ಹೆದರಿ ವಾಪಸ್ ಹೋದರೆ ವಾಪಸ್ ಬರುವುದಿಲ್ಲ. ಅದಕ್ಕೋಸ್ಕರ ಒಂದು ಮೀಟಿಂಗ್ ಕರೆದು ನಮ್ಮದು ಎಲ್ಲ ಪಬ್ಲಿಕ್ ರೋಟರಿ ಅವರೆಲ್ಲ ಎಲ್ಲ ಕರೆದು ಮೀಟಿಂಗ್ನಲ್ಲಿ ಸ್ವ ಪ್ರೇರಣೆಯಿಂದ ಟ್ಯಾಕ್ಸ್ ಕೊಡುವ ವ್ಯವಸ್ಥೆಯನ್ನು ಆಗಬೇಕು. ಟ್ಯಾಕ್ಸ್ ಇಲ್ಲದೆ ನಮ್ಮ ವ್ಯವಹಾರ ನಡೆಯುವುದಿಲ್ಲ. ಇನ್ಕಮ್ ಇಲ್ಲದೆ ತುಂಬ ಪೆಂಡಿಂಗ್ ಉಂಟು ನೀವು ಕೇಳಿ ನಾನು ಅಲ್ವಾ, ತುಂಬ ಪೆಂಡಿಂಗ್ ಉಂಟಂತೆ. ಅದನ್ನೆಲ್ಲ ಒಂದು ರಿಕವರಿ ಮಾಡುವ ವ್ಯವಸ್ಥೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ. ಮತ್ತು ಆದಷ್ಟು ಈಸಿ ಮಾಡಿ. ಈಗ ಕೆಲವರೆಲ್ಲ ಕಟ್ಟಿಕೊಂಡು ಬಂದಿದ್ದಾರೆ, ಅದು ಹಾಗೆಲ್ಲ ಹೀಗೆಲ್ಲ ಎಲ್ಲ ತಲೆ ಅರ್ಜಿ ಬರ್ತದೆ. ತಲೆ ಅರ್ಜಿ ಬಂದರೆ ಕೆಲವು ತಲೆ ಅರ್ಜಿ ನಾವು ಹುಡುಕುವ, ಕೆಲವು ಹಾಕುವವರು ಅವರ ಬಿಲ್ಡಿಂಗ್ನೆಲ್ಲ ಸ್ವಲ್ಪ ಪ್ರಾಬ್ಲಮ್ ಮಾಡಿಕೊಡ್ತಾರೆ. ಅಂದರೆ ಕೆಲವು ಮಾತಾಡಿಕೊಂಡು ಏನೋ ಸೆಟಲ್ಮೆಂಟ್ ಮಾಡಿ ನೀವು ಕ್ಲಿಯರ್ ಮಾಡಿಸ್ಬೇಕು.
ಮತ್ತು ಇದು ಬಸ್ ಸ್ಟ್ಯಾಂಡಲ್ಲಿ ಪಾರ್ಕಿಂಗ್ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು.
ಮತ್ತು ಎಂ ಪಿ ರೋಡಿಂದ ಬಸ್ಸನ್ನು ಅವಾಯ್ಡ್ ಮಾಡಿ ಮೇನ್ ರೋಡ್ ನೀವು ಕೊಡಿ, ಏನು ತೊಂದರೆ ಆಗೋದಿಲ್ಲ.
ಬಸ್ ಇದೆಯಲ್ಲ ಸಂಜೆ ಮೈನ್ ರೋಡ್, ಈಗ ಮೈನ್ ರೋಡ್ ಬೇಕಾದಷ್ಟು ಅಗಲ ಆಗಿದೆ, ರಿಕ್ಷಾ ಆಚೆಯಿಂದ ಬರಲಿಕ್ಕಿಲ್ಲ. ಉಪದ್ರ ರಿಕ್ಷಾದಲ್ಲಿ ಕೊಡುದು, ಈಗ ರಿಕ್ಷಾ ಸೀದಾ ಆಚೆ ಮೇಲೆ ಹೋಗುದು ಇಲ್ಲಿಗೆ ಬಸ್ ಸ್ಟ್ಯಾಂಡಿಗೆ. ಮೇನ್ ಪ್ರಾಬ್ಲಮ್ ಬರೋದು ಅವರಲ್ಲಿಂದ. ಈಗ ಪ್ರಾಬ್ಲಮ್ ಬರೋದು ನಿಮ್ಮ ಎಂ ಟಿ ರೋಡ್, ಇದು ಕೋರ್ಟ್ ರೋಡಿಂದ ಮೇಲೆ ಹತ್ತುವಲ್ಲಿ ಈಗ ಅಲ್ಲಿ ಮೇಲೆ ಬಂದು ಸಿಗುವಾಗ ಅಲ್ಲಿ ಬ್ಲಾಕ್ ಆಗೋದು, ಹಿಂದೆ ಹೋಗ್ಲಿಕ್ಕಿಲ್ಲ ಮುಂದೆ ಹೋಗ್ಲಿಕ್ಕಿಲ್ಲ, ಅವ್ರು ಆಚೆ ಹೋಗೋದು ಇವರು ಹೋಗೋದಿಲ್ಲ ಆಗೋದು. ಅದರಿಂದಾಗಿ ಈ ರೋಡನ್ನು ಡೈರೆಕ್ಟ್ ಇನ್ನು ಲೆಫ್ಟಿಗೆ ಎಂಟ್ರಿ ಕೊಟ್ಟರೆ ಬ್ಲಾಕ್ ಆಗೋದೇ ನಿಲ್ತದೆ. ಇಲ್ಲಿ ಬಸ್ಸು ಕೂಡ ಎಂ ಟಿ ರೋಡಿಗೆ ಹೋಗಬೇಕಿದ್ರೆ
ಹಾಗಾದ್ರೆ ಈಗ ಬಸ್ ಸ್ಟ್ಯಾಂಡಿಗೆ ಬರಬೇಕಾದ್ರೆ ನಿಮ್ಮ ಶ್ರೀಧರ್ ಭಟ್ರಲ್ಲಿಂದಾಗಿ ಬರಬೇಕು. ಈಗ ಕೋರ್ಟ್ ರೋಡ್ನ ಒಂದು
ಅಲ್ಲ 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 ಬಸ್ ಸ್ಟ್ಯಾಂಡಿಗೆ ಬರಬೇಕಿದ್ರೆ ಸಂಜೆ ಶೆಟ್ಟರ್ ಅಂಗಡಿ ಹತ್ರ ಪೋಸ್ಟ್ ಆಫೀಸಿನ ಮೇಲೆ ಬರುದು ಬಸ್ ಸ್ಟ್ಯಾಂಡಿಗೆ.
ಅದಲ್ಲ,
ಅಲ್ಲ ಅಲ್ಲ ನಾನು ಹೇಳಿದ್ದು ಹೇಗೆ ಅಂತ ಹೇಳಿದ್ರೆ,
ಅಲ್ಲ, ಈಚೆ ಇಲ್ಲಿಯವರು ಈಚೆ
ಅದು ಎಮ್ ಜಿ ರೋಡಿಂದ ಬರುವಂಥದ್ದು.
ಈಗ ಇಲ್ಲಿಯ ಇಲ್ಲಿಯ ಆಟೋಗಳೆಲ್ಲ ಈಗ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಹೀಗೆ ಹೋಗಿ ಲೆಫ್ಟಿಗೆ ತಕೊಂಡು ಫ್ರೀ ಲೆಫ್ಟ್ ಆಗಿ ಅಲ್ಲಿಂದ ಆಗಿ ಅಲ್ಲಿ ರೈಟಿಗೆ ಆಗಿ ಮೇಲೆ ಆಗಿ ಬಸ್ ಸ್ಟ್ಯಾಂಡಿಗೆ ಬರೋದು.
ಎದುರು ಭಯಂಕರ ಜ ಇದಾಗ್ತಾ ಉಂಟು ಜಂಜಾಟ, ರಿಕ್ಷಾ ನಿಲ್ಲುವುದು, ಬಸ್ಸು ಬರೋದು, ಈಚೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗುವವರು ಕಾರು ನಿಲ್ಲಿಸೋದು ರೋಡ್ ಸೈಡಲ್ಲೇ. ಅಲ್ಲಿರುವುದೇ ಟೂ ವೇ ಹೋಗ್ಲಿಕ್ಕೆ ಬರಲಿಕ್ಕೆ. ಅಲ್ಲಿ ಅದರ ಅಲ್ಲದೆ ಪಾರ್ಕಿಂಗ್ ಮಾಡ್ತಾರೆ ರಿಕ್ಷಾದವರು. ಅಲ್ಲಿ ಆ್ಯಕ್ಚುಲಿ ಹೋಟೆಲ್ನ ಎದುರುಗಡೆ ಎಲ್ಲ ಖಾಲಿ ಜಾಗ ಉಂಟು. ಆ ಜಾಗ ಅವರು ಬೇರೆ ಇದು ಸಂಕಳೆ ಹಾಕಿ ಇಟ್ಟಿದ್ದಾರೆ. ಅದು ಆ್ಯಕ್ಚುಲಿ ನಗರಸಭೆಯವರು ಹೇಳಿದರೆ ನಾವು ಮಾಡ್ತೇವೆ ಹೇಳಿ ಹೇಳಿದರು. ಕೆ ಎಸ್ ಆರ್ ಟಿ ಸಿಯವರಿಗೆ
ಅಲ್ಲ, ಆ್ಯಕ್ಚುಲಿ
ಎಲ್ಲಿ ಎಲ್ಲಿ ಎಲ್ಲಿ
ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅವರಿಗೆ.
ಎವ್ರಿ ಬಿಲ್ಡಿಂಗ್ನ ಎದುರು ನಾವು ಜಾಗ ಮುನ್ಸಿಪಾಲ್ಟಿಗೆ ಅದು ರೈಟ್, ಅದು ಪಾರ್ಕಿಂಗ್ ಅಲ್ವಾ?
ಬೃಂದಾವನ ಹೋಟ್ಲ್ ಉಂಟಲ್ಲ, ಅದೇ
ಪಾರ್ಕಿಂಗ್ ರೈಟ್ಸ್ ಇದೆ ಅಲ್ವಾ?
ಅದು ಅವರು ಬೇಲಿ ಹಾಕಿ ಇಟ್ಟಿದ್ದಾರೆ ಅದರಲ್ಲಿ, ಅದರೊಳಗೆ ಖಾಲಿ ಜಾಗ, ಬೈಕಿನವರು ತಂದು ನಿಲ್ಲಿಸ್ತಾರೆ ರೋಡ್ ಸೈಡಲ್ಲೇ. ಅದೇ ಸ್ವಲ್ಪ ಆ ಗ್ಯಾಪನ್ನು
ಎಕ್ಸಾಕ್ಟ್ ಪ್ಲೇಸ್ ಎಷ್ಟು ಹೇಳಿ, ಎಲ್ಲಿ ಅದು?
ಬಸ್ ಸ್ಟ್ಯಾಂಡಿನ ಫ್ರಂಟ್ ಸೈಡಲ್ಲಿ
ವೈಭವ ಹೋಟೆಲ್ನ ಎದುರು
ವೈಭವ ವೈಭವ ಹೋಟೆಲ್
ವೈಭವ ಹೋಟೆಲ್.
ವೈಭವ್ ಹೋಟೆಲ್. ಹೌದಾ?
ಹೌದು,
ಅದೇ ಎದುರು
ಅದರ ಎದುರು, ಅದು ಈಚೆ
ಎರಡು ಬದಿಯಲ್ಲಿ ಸಹ ಆಚೆ
ಸಂಕಲಕ್ಕೆ.
ಲಾಜಿಂಗ್ ಎರಡು ಕಡೆ ಎದುರು ಅಲ್ಲಿ ಮಾಡಿಬಿಟ್ಟಿದ್ದಾರೆ.
ಲಾಡ್ಜಿನ ಎದುರು.
ನಮ್ಮ ಕಷ್ಟ ಇದು ಅಂಗಡಿ ಟ್ರೇಡರ್ಸಿಗೆ ತೊಂದರೆ ಕೊಡದೆ ಒಂದು ನಿಮ್ಮ ನಮ್ಮದೊಂದು ಮನವಿ. ಯಾಕಂತ ಹೇಳಿದರೆ ಈಗ ಲೇಸ್ ನೋಡಿ ಇದರ ಪ್ಲಾಸ್ಟ್ ಪ್ಲಾಸ್ಟಿಕ್ಗಳೆಲ್ಲ ಅಂಗಡಿಯಲ್ಲಿ ನೇತಾಡಿಕೊಂಡಿರ್ತದೆ, ಅದಕ್ಕೆ ಫೈನ್ ಹಾಕೋದಿಲ್ಲ. ನಾವು ಸಾಮಾನು ಕಟ್ಟಿಕೊಡುವ ಆ ಚೀಲಗೆ ಮಾತ್ರ ತಂದು ಫೈನ್ ಹಾಕ್ತಾರೆ. ಎಲ್ಲ ಪ್ಲಾಸ್ಟಿಕ್ ನಿಲ್ಲಿಸು ನಿಷೇಧ ಅಂತ ಹೇಳಿದರೆ ಎಲ್ಲ ನಿಷೇಧ ಆಗಬೇಕು. ಈ ನಮ್ಮ ನಾವು ಅಂಗಡಿಯವರು ಕೊಡುವ ಸಾಮಾನು ಹಾಕಿಕೊಡುವ ಪ್ಲಾಸ್ಟಿಕ್ಕಿಗೆ ಮಾತ್ರ ನಿಷೇಧ ಅಂತ ಹೇಳಿದರೆ ಅದು ನಮ್ಮ ನಮ್ಮದು ವಿರೋಧ ಇದೆ. ಅದಕ್ಕೆ ನೀವು ಪ್ಲಾಸ್ಟಿಕ್ ಲೇಸ್ ಆಗಲಿ, ವಾಟರ್ ಬಾಟಲ್ ಆಗಲಿ, ಎಲ್ಲ ಇದೆಲ್ಲ ಎಲ್ಲ ವೇಸ್ಟ್, ಪ್ಲಾಸ್ಟಿಕ್ ವೇಸ್ಟ್. ಇದಕ್ಕೆಲ್ಲದಕ್ಕೂ ನೀವು ಕಂಪ್ನಿಗೆ ಆ್ಯಕ್ಷನ್ ತಗೊಳ್ಬೇಕು. ಇಲ್ಲ,
ಇಲ್ಲಾಂದ್ರೆ what permissible plastic ಅಂತ ಇದೆ, ಕೆಲವು ಇದೆ ಪರ್ಮಿಸಿಬಲ್.
ಅಲ್ಲ, ಪರ್ಮಿಸಿಬಲ್ ಸರ್ ಅದೆಲ್ಲ, ಅದು ಅದರ ಅದು ಅವರು ಮಾಡುವಾಗ ಉಂಟಲ್ಲ ಅದೇ ರೀತಿ ಮಾಡಿರ್ತಾರೆ.
ಹೌದು, ಅದರಲ್ಲಿ
ಈಗ ಕ್ಲೋಸ್ಡ್ ಫುಡ್ ಪ್ಯಾಕೇಜಸ್ ಉಂಟಲ್ಲ, ಅದಕ್ಕೆ ನಮ್ಗೆ ಯಾವ್ದು ಇದು ಮಾಡ್ಲಿಕ್ಕೆ ಆಗಲ್ಲ. ಈಗ ಕೈಚೀಲಗಳು ಅಂತ ಹೇಳುದು, ಕೈಚೀಲ ಈಗ ಯಾರು ಮಾಡಿದ್ದಾರೆ ಅಂತ ಅಂತ ಗೊತ್ತಿಲ್ಲ.
ಹೌದು,
ಯಾವತ್ತು ಅದು ಇಲ್ಲಿ ಫೋರ್ಸ್ ಆಗಿದೆ ಅವತ್ತಿಂದ ನಾನು ಕೊಡ್ತೇನೆ. ನನ್ನ ಶಾಪಲ್ಲಿ ನೀವು ಬೇಕಾದ್ರೆ ನೋಡ್ಬೋದು. ಸಾಧಾರಣ ಒಂದು ಕೈಚೀಲದಲ್ಲಿ ನೀವು ತಕೊಂಡು ಹೋದಾಗ ಅದರಲ್ಲಿ ಬೇಡದನ್ನು ತುಂಬಿಸಿ ದಾರಿ ಬದಿಯಲ್ಲಿ ಎಸೆಯುವಂಥದ್ದು, ಬೇಡ ಬೇಡ ಕಡೆಯಲ್ಲಿ ಎಸೆಯುವಂಥದ್ದು, ಅದರಿಂದ ಎಲ್ಲ ಮೆಸ್ಅಪ್ ಆಗ್ತದೆ ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ಮಾತ್ರ. ಈಗ ಕೆಲವು ವಿಷಯ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಸಹ ಕೆಲವೊಮ್ಮೆ ನೋಡಿ ನೋಡೋದಾಗೆ ಮಾಡುವಂಥ ಪರಿಸ್ಥಿತಿ ಆಗಿದೆ ಈಗ ಸಹ. ನೀವು ಹೇಳುದು ಸರಿ, ಈ ಕಂಪನಿಯನ್ನು ನಿಲ್ಲಿಸಿ ನಾವು ನಿಲ್ಲಿಸಿ ಅಂತ ಹೇಳುವಂಥ ವಿಷಯ ಅಲ್ಲ. ನಾವು ಸಹ ನಮ್ಮದೊಂದು ಸ್ವಯಂ ಪ್ರೇರಿತವಾಗಿ, ಈಗ ನಾನು ಹೇಳಿದೆ ಫಾರ್ ಎಕ್ಸಾಂಪಲ್ ನನ್ನನ್ನೇ ತಕೊಳ್ಳಿ, ನಾನು ಏಳೆಂಟು ವರ್ಷಗಳಿಂದ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆ, ನಾನು ಕೊಡುವುದೇ ಇಲ್ಲ.
ಅಲ್ಲ, ನೀವು ಒಂದೀಗ ಹೇಳಿದ್ರಿ ಯಾವುದು ಪ್ಯಾಕೆಟ್ ರೆಡಿ ಪ್ಯಾಕೆಟ್ ನಮಗೆ ರೈಟ್ that material ನಿಮ್ಮ ಹೆಲ್ತ್ನವರು ಅದು ಪ್ರೊಸೆಸ್ ಮಾಡಲಿ, ಅದು ಕರೆಕ್ಟ್ ಇದ್ದರೆ ಸರಿ, ಇಲ್ಲ ಅಂತ ಆದರೆ ಪೆನಾಲ್ಟಿ ಹಾಕ್ಬೋದು ಅವರಿಗೆ. ಇದು ಆ ಮಂಗಳೂರಿನಲ್ಲಿ ಆಗಿದೆ.
ಗುರುದೇವ ಪ್ಲಾಸ್ಟಿಕ್ ಮುನ್ಸಿಪಾಲ್ಟಿಗೆ ಅವರಲ್ಲೆಲ್ಲ ಗ್ರೇಡ್ ಅವರೆಲ್ಲ ಉಂಟು. ಗುರುದೇವ ಪ್ಲಾಸ್ಟಿಕ್ ಅವರಲ್ಲೆಲ್ಲ ಅದೇ ಹೇಳಿಲ್ಲ, ಅವರು ಅದರಲ್ಲಿ ಒಂದು ಪ್ರಿಂಟ್ ಆಗಿ ಬರ್ತದೆ ಎಲ್ಲ ಇಷ್ಟು ಜಿ ಎಸ್ ಎಮ್ ಅಂತೆಲ್ಲ, ಅದನ್ನು ಹಾಕಬೇಕು.
ಹೌದು, ಇಷ್ಟು ಮೈಕ್ರಾನ್ ಇದೆಲ್ಲ ಇದೆಲ್ಲ ಇರ್ತದೆ.
ಮತ್ತೆ ಅಲ್ಲ, ಮತ್ತೊಂದು ರಿಕ್ವೆಸ್ಟ್ ಇದೆ, ಈ ಸಂತೆಯಲ್ಲಿ ಅವ್ರ ಹತ್ರ ಮಾತ್ರ. ಹಾಗೆ ಒಂದು ನಮ್ಮ ಮಾನವೀಯತೆ ಬೇರೆ ಎಂತ ಇಲ್ಲ, ಅದು ಯಾವನೇ ಇರಲಿ, ಅವ ಅವನಿಗೆ ಇವತ್ತು ನಾ ಮಾರಿ ಹೋದರೆ, ಇಲ್ಲದ್ರೆ ಕೊಲ್ತು ಹೋದರೆ ಅವನು ಲಾಸ್, ಮತ್ತು ಎರಡು ಪ್ಯಾಕೆಟ್ ಜಾಸ್ತಿ ಹಾಕಿ ಮಾರ್ ಬೀಳ್ತಾನೆ ಅಲ್ಲಿ ಮಾರ್ಗದಲ್ಲಿ.
ಮತ್ತು ಕೆಲವೊಂದು ನಾಲ್ಕೈದು ಅಂಗಡಿ.
ಹಾಗೆ
ಕಂಪನಿ ಖಂಡಿತವಾಗಿ ಪ್ಲಾಸ್ಟಿಕ್ ಅಂದ್ರೆ ಅಮೂಲ್ಯ ವಸ್ತು. ಅದು ಈ ಬೆಲೆ ಬಾಳೋದಂದ್ರೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಸಿಗುವಂತ ವಸ್ತುಗಳಲ್ಲ, ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಇಲ್ಲ, ಹೌದು ಹೌದು ಹೌದು.
ವ್ಯವಹಾರ ಜ್ಞಾನ ಇರುವವರು ಖಂಡಿತ ಮಾತಾಡ್ತಾರೆ. ಎಲ್ಲರೂ ರೆವಿನ್ಯೂ ಬಗ್ಗೆ ಈಗ ಪ್ರಶ್ನೆ ಹೇಳಿದ್ರೆ ಆರ್ಥಿಕ ಕ್ರೋಢೀಕರಣ ಹೇಗೆ, ಟ್ಯಾಕ್ಸಸ್ ಬಗ್ಗೆ ಮಾತಾಡಿ. ಯಾಕೆ ಮಾತಾಡ್ತಾ ಇದ್ದಾರೆ ನಿಮಗೆ ಅದು ಗೊತ್ತುಂಟು, ಯಾವ್ದನ್ನು ಇದ್ರೆ ಮಾತ್ರ ನಾವು ಯಾವ್ದನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತ. ನಾವು ಫಸ್ಟಿಗೆ ನಾನು ಅವರ ಹತ್ರ, ಇವ್ರ ಹತ್ರ, ಅವರು ಸಹ ಬಹಳ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.